ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಮ್ಮ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಫ್ರೆಂಡ್ಸ್, ನವರಾತ್ರಿಯಲ್ಲಿ ಒಂಬತ್ತು ದಿವಸ ಒಂಬತ್ತು ಥರದ ನೈವೇದ್ಯನ ಮಾಡಬೇಕಾಗುತ್ತೆ. ಸೊ ಯಾವ ಥರ ಮಾಡಬೇಕು, ನಮ್ಮ ಉತ್ತರ ಕರ್ನಾಟಕದ ಕಡೆ ಯಾವ ಥರ ಮಾಡ್ತಾರೆ ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಸೊ ಹೇಗಂದರೆ, ನವರಾತ್ರಿಯಲ್ಲಿ ಫಸ್ಟ್ ಡೇ ಮತ್ತು ಲಾಸ್ಟ್ ಡೇ ಮತ್ತು ಮಧ್ಯದಲ್ಲಿ ಐದನೇ ದಿವಸ, ಇವು ಮೂರು ಸ್ಪೆಷಲ್ಲಾಗಿ ನಮ್ಮ ಕಡೆ ಅಡುಗೆನ ಮಾಡ್ತಾರೆ. ಉತ್ತರ ಕರ್ನಾಟಕದ ಕಡೆ ಮೂರು ದಿವಸ ಮತ್ತು ಸ್ಪೆಷಲಾಗಿ ಮಾಡ್ತಾರೆ. ಇನ್ನು ಮಿಕ್ಕಿದ ದಿವಸ ಅವರ ಅನುಕೂಲಕ್ಕೆ ತಕ್ಕಂತೆ ಒಂದು ಸ್ವೀಟು ಯಾವುದಾಗುತ್ತೋ ಅದನ್ನು ಮಾಡಿ ನೈವೇದ್ಯನ ಹಿಡಿತಾರೆ. ಸೊ ನಾನು ಹೇಳ್ತೀನಿ ನಿಮಗೆ ಫಸ್ಟ್ ಯಾವ ಅಡುಗೆನ ಮಾಡ್ತಾರಂತ ಹೇಳ್ತೀನಿ. ಫಸ್ಟ್ ನಾವು ಘಟಸ್ಥಾಪನೆ ಏನು ಮಾಡ್ತೀವಲ್ಲ, ಆ ಸಮಯದಾಗ ಫಸ್ಟ್ ಡೇ ಜೋಳದ ಕಡುಬು, ಹಿಂಡಿ ಪಲ್ಯ ಮತ್ತು ಪುಂಡಿ ಪಲ್ಯ, ಅನ್ನ, ಸಾಂಬಾರು ಇದನ್ನು ಮಾಡಿ ನೈವೇದ್ಯನ ಹಿಡಿತಾರೆ. ಒಂದು ಸ್ವೀಟ್ ಬೇಕಿದ್ದರೆ ಹಿಡಿಬೋದು, ಇಲ್ಲಾಂದರೆ ಇಲ್ಲ. ಜೋಳದ ಕಡುಬನ್ನು ಕಡ್ಡಾಯವಾಗಿ ಈ ಸೈಡು ದೀಪ ಘಟಸ್ಥಾಪನೆ ದೀಪ ಹಾಕೋ ದಿವಸ ನೈವೇದ್ಯನ ಮಾಡಿ ಹಿಡಿತಾರೆ. ಸೆಕೆಂಡ್ ಡೇ ಯಾವುದಾದ್ರೂ ಸಿರಾ, ಹುಗ್ಗಿ ಅಥವಾ ಬೇಳೆಕಾಳಿಂದು ಸ್ವೀಟು ಯಾವ್ದು ಬೇಕೋ ಆ ಥರದ್ದು ನಾವು ದುದ್ಕೀರು, ಪೂರಿ ಇದು ಯಾವ್ದು ಬೇಕೋ ಅದನ್ನು ಮಾಡಿ ನೈವೇದ್ಯನ ಹಿಡಿತಾರೆ ಸೆಕೆಂಡ್ ಡೇ. ಥರ್ಡ್ ಡೇ ಕೂಡ ಅಷ್ಟೇ, ಒಟ್ಟು ಖಾರ ಆಗಲಿ ಸ್ವೀಟ್ ಆಗಲಿ, ಆದಷ್ಟು ಸ್ವೀಟ್ ಮಾಡಿರ್ತಾರೆ, ಇಲ್ಲ ಅಂದರೆ ಖಾರ ಮಾಡಿರ್ತಾರೆ. ಯಾವುದಾಗುತ್ತೋ ಅದನ್ನು ಮಾಡಬೇಕಾಗುತ್ತೆ. ಪ್ಲೇನ್ ರೈಸು, ಒಗ್ಗರಣೆ ಅನ್ನ, ಬಿಸಿಬೇಳೆ ಅನ್ನ, ಈ ಥರದ ಲೆಮನ್ ರೈಸು ಈ ಥರ ಮಾಡಿ ನೈವೇದ್ಯನ ಹಿಡಿತಾರೆ ಮೂರನೇ ದಿವಸ. ನಾಲ್ಕನೇ ದಿವಸ ಅಷ್ಟೇ ಸೀರಾ, ಸಜ್ಜಕ, ಅನ್ನ ಈ ಥರ ಮಾಡಿ ಹಿಡಿಬೇಕಾಗುತ್ತೆ. ಐದನೇ ದಿವಸ ಮಾತ್ರ ಸ್ಪೆಷಲ್ಲಾಗಿ ನಾ ಹೇಳಿದೆ ನಿಮ್ಮ ಮುಂಚೆನೇ, ಫಸ್ಟ್ ಡೇ ಮತ್ತು ಐದನೇ ದಿವಸ, ಕೊನೆ ದಿವಸ, ಇವು ಮೂರು ಸ್ಪೆಷಲಾಗಿ ಅಡುಗೆ ಇರುತ್ತೆ ಅಂತ. ಐದನೇ ದಿವಸ ಏನು ಮಾಡ್ತಾರಂದರೆ ದಪಾಟಿ, ಗಟ್ಟಿಬೇಳೆ, ಪುಂಡಿ ಪಲ್ಯ ಇದಿಷ್ಟು ಕಂಪಲ್ಸರಿ ಮಾಡಲೇಬೇಕು. ಅವತ್ತು ಐದನೇ ದಿವಸ ತರಗು ಕಟ್ಟೋದಿರುತ್ತೆ, ತರಗು ಮಾಡಿ ಕಟ್ಟಬೇಕಾಗುತ್ತೆ. ಅವತ್ತಿನ ದಿವಸ ದಪಾಟಿನ ಮಾಡಿ ಒಂದು ಐದು ಮನೆ ದಪಾಟಿನ ಹಂಚ್ತಾರೆ. ಈ ಸೈಡ್ ಉತ್ತರ ಕರ್ನಾಟಕದ ಕಡೆ ಈ ಥರ ಮಾಡ್ತಾರೆ. ಮತ್ತು ಆರನೇ ದಿವಸ ಕೂಡ ಅಷ್ಟೇ, ನಮಗೆ ಯಾವ್ದು ಬೇಕೋ ಸಜ್ಜಕದ ಹೋಳ್ಗೆನೂ ಮಾಡ್ಬೋದು, ಇಲ್ಲ ನಾವು ಪೇಡ ಅಥವಾ ದುದ್ಕೀರೋ ಇದು ಯಾವುದನ್ನು ಹಿಡಿಬೋದು. ಏಳನೇ ದಿವಸ ಮತ್ತು ಎಂಟನೇ ದಿವಸ, ಒಂಬತ್ತನೇ ದಿವಸ ಮೂರು ದಿವಸ ಉಳೀತು. ಇದರಲ್ಲಿ ಕೂಡ ಅಷ್ಟೇ, ನಿಮ್ಗೆ ಯಾವ್ದು ಬೇಕೋ ಬೆಲ್ಲ ಹಾಕಿದ ಕಡುಬನ್ನು ಮಾಡ್ಬೋದು, ಎಲೆಗಡುಬು ಮಾಡಿ ಹಿಡಿಬೋದು. ನಿಮ್ಮ ಅನುಕೂಲ ತಕ್ಕಂತೆಯೇ ಮಾಡಿ ನೈವೇದ್ಯನ ಹಿಡಿಬೇಕಾಗುತ್ತೆ. ಇದೇ ಅದೇ ಅಂತ ಏನೂ ಇಲ್ಲ. ಸೊ ಮೂ ಫಸ್ಟ್ ಡೇ ಮತ್ತು ಐದನೇ ದಿನ ಮತ್ತು ಕೊನೆಯ ದಿನ, ಇಷ್ಟು. ಕೊನೆ ದಿನ ಮಾತ್ರ ಬೇಳೆ ಹಾಕಿ ಒಬ್ಬಟ್ಟನ್ನು ಮಾಡಬೇಕಾಗುತ್ತೆ. ಅಂದರೆ ಹೋಳಿಗೆನ ಮಾಡ್ತಾರೆ. ಅದು ಸಂಪೂರ್ಣ ಅಡುಗೆ ಅಂತ ನಮ್ಮ ಕಡೆ ಎಲ್ಲ ಅಂದ್ಕೊಂಡು ಅದನ್ನೇ ಮಾಡೋದು. ಹತ್ತನೇ ದಿವಸ ಅಂದರೆ ಹೋಳಿಗೆನ ಮಾಡ್ತೀವಿ. ಸಂಪೂರ್ಣ ಅಡುಗೆ ಅಂತ ಅಂದ್ಕೊಂಡು ಮಾಡಲೇಬೇಕು ಅದನ್ನು. ಹೋಳಿಗೆ ಅಂದರೆ ಬೇಳೆ, ಕಡಲೆ ಬೇಳೆದು ಹಾಕಿ ಹೋಳಿಗೆ ಮಾಡಿ ಅದರ ಕಟ್ಟಿನ ಸಾಂಬಾರು ಮತ್ತು ಅನ್ನ, ಪಲ್ಯ ಪಲ್ಯ ಬದ್ನಿಕಾಯಿ ಪಲ್ಯ ಇಲ್ಲ ಮೆಣಸಿನ್ಕಾಯಿ ಪಲ್ಯ, ಅವ್ರಿಗೆ ಯಾವ್ದು ಇಷ್ಟ ಇರುತ್ತೋ ಅದನ್ನು ಮಾಡ್ತಾರೆ. ಆಮೇಲೆ ಕ ಕುರುಡಿ, ಹಪ್ಪಳ, ಬಜ್ಜಿ ಇದೆಲ್ಲವೂ ಮಾಡಿ ನೈವೇದ್ಯನ ಹಿಡಿತಾರೆ. ಮತ್ತು ಅವ್ರ ಮನೆತನದಲ್ಲಿ ಪದ್ಧತಿ ಇದ್ದರೆ ಮುತ್ತೈದೆತನನೂ ಉಣಿಸ್ತಾರೆ. ದೊಡ್ಡವರಿಗೆ ಉಣಿಸೋದಿದ್ದರೆ ದೊಡ್ಡವ್ರಿಗೆ ಉಣಿಸ್ತಾರೆ, ಚಿಕ್ಕ ಮಕ್ಕಳಿಗಿದ್ರೆ ಚಿಕ್ಕ ಮಕ್ಕಳಿಗೆ ಊಟ ಮಾಡಿಸ್ತಾರೆ. ಬಟ್ ಲಾಸ್ಟ್ ದಿನ ಕಂಪಲ್ಸರಿ ಹೋಳಿಗೆನೇ ಮಾಡಬೇಕು. ಅದು ಬಿಟ್ಟು ಬೇರೆ ಏನು ಮಾಡೋ ಹಾಗಿರಲ್ಲ. ನಾವು ಹೊರಗಡೆಯಿಂದ ತಂದು ನೈವೇದ್ಯ ಹಿಡ್ತೀವಿ, ಪೇಡ ಹಿಡ್ತೀವಿ, ಸ್ವೀಟ್ ಹಿಡಿತೀವಿ, ದೂದ್ ಖೀರ್ ಮಾಡ್ತೀವಿ, ಅನ್ನ ಮಾಡ್ತೀವಿ, ಹಾಲು ನೈವೇದ್ಯ ಹಿಡ್ತೀವಿ, ಅದು ಯಾವುದೂ ನಡೆಯೋದಿಲ್ಲ. ಸೊ ಕಂಪಲ್ಸರಿ ಹೋಳಿಗೆನೇ ಮಾಡಬೇಕಾಗುತ್ತೆ. ಮತ್ತು ನಿತ್ಯ ಎರಡು ಪೂಜೆನ ಮಾಡ್ತಾರೆ, ಬೆಳಿಗ್ಗೆ ಮತ್ತು ಸಾಯಂಕಾಲ. ಆರತಿ ಎಲ್ಲ ಮಾಡಿಬಿಟ್ಟು ಒಂದಿಲ್ಲ ಎರಡು ಹಾಡ ಕಂಪಲ್ಸರಿ ಹಾಡಬೇಕಾಗುತ್ತೆ. ಹಾಡಿ ಆರತಿನ ಮಾಡಬೇಕಾಗುತ್ತೆ. ಎರಡು ಪೂಜೆ ದೇವಿಗೆ ಪೂಜೆ ಇರುತ್ತೆ. ಅರಿಶಿನ, ಕುಂಕುಮ, ಹೂವು ಇದೆಲ್ಲ ಎರಡು ಟೈಮ್ಗೂ ಏರಿಸ್ಬೇಕು. ಮಡಿ ಬಟ್ಟೆ, ಗಂಜಿ ಬಟ್ಟೆನೇ ಹಾಕ್ಕೊಂಡು ಮಾಡಬೇಕಾಗುತ್ತೆ. ಬೇರೆ ಎಲ್ಲಾದರೂ ಹೋಗಿ ಬಂದಿದ್ದರೆ ಆ ಬಟ್ಟೆನ ಚೇಂಜ್ ಮಾಡಿ ಆ ಒಗೆದ ಬಟ್ಟೆ ಅಥವಾ ಗಂಜಿ ಇರೋ ಬಟ್ಟೆ ಅಂತ ಸಪ್ರೇಟಾಗಿ ಇಟ್ಕೊಂಡು ಅದನ್ನೇ ಉಟ್ಕೊಂಡೇ ಆರತಿನ ಮಾಡಬೇಕಾಗುತ್ತೆ. ಇದಿಷ್ಟು ಅಂಬಾಭವಾನಿಗೆ ಮಾಡುವಂಥ ಪದ್ಧತಿ. ಮತ್ತು ಅಂಬಾಭವಾನಿ ಬಹಳನೇ ಖಡಕ್ಕಾಗಿರ್ತಾಳೆ. ಅವಳಿಗೆ ಸೊಕ್ಕು ದಿಮಾಕ್ಲಿಂದ ನಾನು ಪೂಜೆ ಮಾಡೋಲ್ಲ, ನಾನ್ಯಾಕೆ ಮಾಡಲಿ, ಹೀಗೇನು ಮಾಡಿದ್ರಾಗುತ್ತಾ ಬಿಡುತ್ತಾ, ದೇವ್ರಿದ್ದಾಳ, ಆ ಥರ ಎಲ್ಲ ಅಂದ್ಕೊಂಡು ಅನ್ನೋದೇ ನಡೆಯೋದಿಲ್ಲ. ಹಾಗೇನಾದರೂ ಮಾಡಿದ್ರೆ ಒಂದು ವರ್ಷದಾಗ ಅವರಿಗೆ ಏನು ಅವಳು ಏನು ಅನ್ನೋದನ್ನು ತೋರಿಸ್ಕೊಡ್ತಾಳೆ. ಅದು ದಯವಿಟ್ಟು ಅಂಥ ತಪ್ಪನ್ನು ಯಾರೂ ಮಾಡೋಕ್ಕೆ ಹೋಗಬೇಡಿ. ಓಕೆ ಫ್ರೆಂಡ್ಸ್, ಇದಿಷ್ಟು ಅಂಬಾಭವಾನಿ ಅಂದರೆ ದೇವಿಯ ಮಾಹಿತಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ನಿಮ್ಮ ಪ್ರೋತ್ಸಾಹ, ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಬೇಕು. ನೀವು ಪ್ರೋತ್ಸಾಹಿಸ್ತೀರ ಅಂತ ನಂಬಿದ್ದೇನೆ. ನಿಮ್ಮ ಅನಿಸಿಕೆಯನ್ನು ಕಮೆಂಟಲ್ಲಿ ತಿಳಿಸಿ. ಮತ್ತೆ ಹೊಸ ವಿಡಿಯೋದಿಂದ ಸಿಗೋಣ. ಎಲ್ಲರಿಗೂ ನಮಸ್ಕಾರ.